ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಮುಸ್ಟೂರು ಗ್ರಾಮ ಪಂಚಾಯತಿಯಲ್ಲಿ ಮುಸ್ಟೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಎ ಎಚ್ ಅನಿತ್ರವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ಹಾಗೂ ಮುಷ್ಟೂರೇಶ್ವರ ಜಾತ್ರೆ ಪ್ರಯುಕ್ತ ತುರ್ತು ಸಭೆ ಕರೆಯಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಶ್ರೀಮತಿ ಆಶಾ, ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀಮತಿ ಶ್ರುತಿ, ಶ್ರೀಮತಿ ಸಾಕಮ್ಮ, ಶ್ರೀಮತಿ ಗೌರಮ್ಮ, ಎಚ್ ತಿಪ್ಪೇಸ್ವಾಮಿ, ಮುಸ್ಟೂರು ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗಗಳಾದ ಪಿ ಡಿ ಒ ಕೊಟ್ರೇಶ್, ಕಾರ್ಯದರ್ಶಿಗಳಾದ ವೆಂಕಟೇಶ್, ಬಿಲ್ ಕಲೆಕ್ಟರ್ ನಾಗರಾಜ್, ಇನ್ನೂ ಮುಂತಾದ ಸಿಬ್ಬಂದಿ ವರ್ಗ ಹಾಗೂ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು. ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಎ ಎಚ್ ಅನಿತರವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ನನ್ನ ಹೆಸರು ಅನಿತಾ ಅಂತೇಳಿ, ಮುಸ್ಟೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಾವು.
ಯಾವ ಪಂಚಾಯತಿ ಬರ್ತದೆ ಮೇಡಮ್? ಹಾಂ, ಹೇಳಿ ಮೇಡಮ್. ಇವತ್ತು
ಈ ತುರ್ತು ಸಭೆ ಕರೆದಿದ್ವಿ ಜಾತ್ರೆ ಪ್ರಯುಕ್ತ. ಊರಿನ ಕ್ಲೀನಿಂಗು, ನೀರಿಂದು, ಮತ್ತು ದೇವ್ರಿಗೆ ಏನೇನು ನಮ್ಮ ಕಡೆಯಿಂದ ಏನೇನು ಸಹಾಯ ಮಾಡ್ಬೋದು ಕೆಲಸಗಳಿಗೆ ಅಂತೇಳಿ ಮಾಡಿದ್ವಿ ಸರ್. ಸಭೆ ಇಷ್ಟು ಮಾಡ್ಕೊಂಡು.
ಏನೇನು ತೀರ್ಮಾನ ಕೈಗೊಂಡ್ರಮ್ಮ ಈಗ?
ಈ ಸಭೆಯಲ್ಲಿ ಏನೇನು ತೀರ್ಮಾನ ಕೈಗೊಂಡ್ರಿ?
ಚರಂಡಿ ಕ್ಲೀನಿಂಗು.
ಸರ್, ಚರಂಡಿ ಕ್ಲೀನಿಂಗು, ಊರಲ್ಲಿ ಎಲ್ಲಾದರೂ ಹಿಂಗೆ ಇರ್ತಾವಲ್ಲ ಅವೆಲ್ಲ ಕ್ಲೀನಿಂಗ್ ಮಾಡಿಸ್ಬೇಕು.
ಟ್ಯಾಂಕಿ ತೊಳೆಯೋದು, ಬ್ಲೀಚಿಂಗ್ ಪೌಡ್ರ.
ತಿಪ್ಪೆಲ್ಲ ಹಂಗಿದಾವೆ, ಅವನ್ನೆಲ್ಲ ಎತ್ತಾಕ್ಸಿ ಮತ್ತು ಆಮೇಲೆ ಎಲ್ಲ ಬ್ಲೀಚಿಂಗ್ ಪೌಡ್ರೆಲ್ಲ ಹಾಕಿ ಚರಂಡಿ ಎಲ್ಲ ಕ್ಲೀನ್ ಮಾಡಿಸಿ, ನೀರಿಂದು
ಈ ಸತ್ತು ಈ ಸತ್ತುಗಳ ಬಗ್ಗೆ, ಈ ಸತ್ತುಗಳು.
ಈ ಸತ್ತುಗಳ ಬಗ್ಗೆ ಎಲ್ಲ ಓದಿದ್ವಿ. ಆಮೇಲೆ ತೇರಿಗೆ ಒಂದು ಹಗ್ಗ ಕೊಡಿಸ್ಬೇಕು ನಮ್ಮ ಕಡೆಯಿಂದ, ಹಗ್ಗಗಳೆಲ್ಲ ಕೊಡಿಸ್ತೀವಿ ಅಂತ ಹೇಳಿದ್ವಿ. ಅಂದರೆ ನಮ್ಮ ತೇರಿಗೆ ಇದು ಜಾತ್ರೆ ಪ್ರಯುಕ್ತ ನಮ್ಮ ಏನಿದ್ದಾರೆ ಸಿಬ್ಬಂದಿಗಳಿಗೆ ಅವರಿಗೆಲ್ಲ ಬಟ್ಟೆ ಕೊಡಿಸೋದು ನಮ್ಮ ವಿಶೇಷ. ಈ ಜಾತ್ರೆ ಪ್ರಯುಕ್ತ ಮಾಡ್ಬೇಕಂತಂದು ವರ್ಷ ಮಾಡ್ಕೊಂಡು ಬರ್ತಾಯಿದ್ವಿ. ಈ ಸಲಿನೂ ಅದನ್ನೇ ಮಾಡ್ಬೇಕಂತೇಳಿ ಎಲ್ಲರೂ ತೀರ್ಮಾನ ಮಾಡಿದ್ವಿ ಸರ್.
ಯಾವ ಜಾತ್ರೆ ಇದು?
ಮುಷ್ಟೂರೇಶ್ವರ ಸ್ವಾಮಿ
ಎಷ್ಟು ವರ್ಷ?
ಯಾವತ್ತು ಮೇಡಮ್ ಇರೋದು ಜಾತ್ರೆ?
ಸರ್. ಹತ್ತು ಹತ್ತನೇ ತಾರೀಕು ಸರ್, ಮುಂದಿನ ಹನ್ನೆರಡನೇ ತಾರೀಕು, ಹನ್ನೆರಡನೇ ತಿಂಗಳು ಹತ್ತನೇ ತಾರೀಕು,
ಡಿಸೆಂಬರ್ ಹತ್ತು.
ಡಿಸೆಂಬರ್ ಒಟ್ಟು ಡಿಸೆಂಬರ್ ಡಿಸೆಂಬರ್.
ಡಿಸೆಂಬರ್ ಹತ್ತು.
ಮುಸ್ಟೂರು ಗ್ರಾಮ ಪಂಚಾಯತಿಯ ಪಿ ಡಿ ಒರಾದ ಕೊಟ್ರೇಶ್ವರವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಪ್ರಯುಕ್ತ ಪೂರ್ವಭಾವಿ ಸಭೆಯನ್ನು ಮತ್ತು ಸಾಮಾನ್ಯ ಸಭೆಯನ್ನು ಕರೆದಿದ್ವಿ. ಪ್ರತಿ ವರ್ಷದಂತೆ ಕಾರ್ತಿಕೋತ್ಸವಕ್ಕೆ ಊರು ಸ್ವಚ್ಛತೆ, ಚರಂಡಿ ಕ್ಲೀನು, ಟ್ಯಾಂಕ್ ಕ್ಲೀನು, ಬೀದಿ ದೀಪ ನಿರ್ವಹಣೆ ಮತ್ತು ಸಿಬ್ಬಂದಿಗಳಿಗೆ ಸಮವಸ್ತ್ರ ವಿತರಣೆ.
ಬೇಕಂದ್ರೆ
ಸರ್ಕಾರದ ವ್ಯಾಲ್ಯೂಯೇಷನ್ ರೇಟ್ ಎಸ್ ಆರ್ rate ಏನೈತೆ ಗೊತ್ತೈತೇನಮ್ಮ? ಉಪನೋಂದಣಿ ಅಧಿಕಾರಿದ ಆ ರೇಟಿಗೆ ಜಮೀನು ಕೊಡ್ತೀರಮ್ಮ ನಿಂದೆ ಫಸ್ಟ್, ಯಾರ್ದು ಬೇಡ.
ಅಲ್ಲ ಸರ್, ಎಷ್ಟಿದೆ ಏನು ನನಗೆ ಕ್ಲಿಯರಾಗಿ ಹೇಳಿ ಎಲ್ಲ ನಮಗೆ ಅರ್ಥ ಆಯ್ತು.
ನನಗೆ ಗೊತ್ತಿಲ್ಲಮ್ಮ, ಸರ್ಕಾರದ ರೇಟ್ ಪ್ರಕಾರ ಕೊಡ್ತೀಯ. ನಿಮ್ಮ ಊರಾಗೆ ಎಷ್ಟಕ್ಕೆ ಮಾರ್ತಾರೋ, ಎಷ್ಟಕ್ಕೆ ತಗೊಂತಾರೋ ಬಿಡ್ತಾರೋ ಗೊತ್ತಿಲ್ಲ ನನಗೆ.
ಸರ್ಕಾರದ ರೇಟ್ ಏನೈತೆ ಅಷ್ಟು ಕೊಡ್ಬೇಕು.
ಸರ್ಕಾರದ ರೇಟ್ ಏನೈತೆ ಅಷ್ಟು ಕೊಡ್ತೀರಾ? ಕೊಡ್ ನಾಳೆ ನಾಳೆನೇ ಪ್ರಪೋಸಲ್ ಪಾಸ್.
ಈ ರೇಟ್ ಎಷ್ಟು ಅಂತ ನೀವು.